ವಂದನೆಗಳು. ಎಲ್ಲ ಕಡೆನೂ ಎಲ್ಲ ಸ್ಟೂಡೆಂಟ್ಸು ತುಂಟರು ಇರ್ತಾರೆ, ಗಲಾಟೆ ಮಾಡೋರು ಇರ್ತಾರೆ, ನನ್ನ ಜೊತೆ ಕೋಪ ಮಾಡ್ಕೊಂಡಿರೋರು ಇರ್ತಾರೆ. ಆದರೆ ನನ್ನ ಜೊತೆ ಯಾರು ಜಗಳ ಆಡಿಲ್ಲ. ನಿಜವಾಗ್ಲೂ ಗ್ರೇಟ್ ಇಲ್ಲಿಯವರು ಯಾರು ನನ್ನ ಜೊತೆ ರೂಡಾಗಿ ಯಾರೂ ಬಿಹೇವ್ ಮಾಡಲಿಲ್ಲ. ಎಲ್ಲರೂ ಚೆನ್ನಾಗಿ ಕೋಪ್ರೇಟಿವ್ ಮಾಡಿದ್ದೀರಿ. ಚೆನ್ನಾಗಿತ್ತು ಕ್ಲಾಸಸ್ ಎಲ್ಲ, ಮೆಮೊರೀಸ್ ಆಗಿತ್ತು. ಮತ್ತು ನೀವೇನು ಕಲ್ತ್ರು ನಿಮ್ಮ ಲೈಫ್ಗೆ ಅದನ್ನ ಹ್ಯಾಡ್ ಮಾಡ್ಕೋಬೇಕು. ಸುಮ್ಮನೆ ಕಲ್ತೋ ಬಂದೋ ಓದೋ ಇದೆಲ್ಲ. ಹೆಣ್ಮಕ್ಳು ಯಾವುದಾದ್ರೂ ಒಂದು ನಿಮ್ಮ ಲೈಫಲ್ಲಿ ಒಂದನ್ನು ರೂಢಿ ಮಾಡ್ಕೋಬೇಕು. ಟೈಲರಿಂಗು, ಹ್ಯಾಂಡ್ ವರ್ಕು ಯಾವ್ದಾದ್ರು. ಇಲ್ಲಿ 4 ತರಬೇತಿ ಕೊಟ್ಟದ್ದು, ಅದ್ರಲ್ಲಿ ಒಂದು ತರಬೇತಿನ ನೀವು ಮಾಡಿಕೊಂಡ್ರೆ ಲೈಫ್ ಲಾಂಗ್ ಯಾರ ಕೈಯಲ್ಲೂ ನಾವು ದುಡ್ಡು ಕೇಳಬೇಕಾಗಿಲ್ಲ. ನಮ್ಮ ಜೀವನ ನಾವೇ ಮಾಡ್ಬೋದು. ನೀವು ಹೇಳ್ತಾ ಇದ್ರಿ ಮೇಡಮ್, ನೀವು ಎಲ್ಲನೂ ಕಲ್ತಿದ್ದೀರಿ, ಮಲ್ಟಿ ಟ್ಯಾಲೆಂಟ್ ಅಂತ. ನಾನು ಒಂದು ಕಲ್ತಿರೋದ್ರಿಂದ ನನ್ನ ಫ್ಯಾಮಿಲಿ, ನನ್ನ ಸುತ್ತಮುತ್ತ ಇವತ್ತು ನನ್ನನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ನಮ್ಮ ತಂದೆ ಒಂದು ಕಾಲದಲ್ಲಿ ಇದು ಯಾವುದೋ ಒಂದು ಕೋರ್ಸು ನೀನು ಮಾಡ್ತಾ ಇದೆಯಾ ಬೇಡ ಅನ್ನೋರು. ಇವತ್ತು ನಮ್ಮ ತಂದೆ ಹೇಳ್ಕೊತಾರೆ, ಅಮ್ಮನ ನೀನು ಏನಾದರೂ ಒಂದು ಕಲಿ, ಅಕ್ಕಪಕ್ಕದವ್ರು ಹೇಳ್ತಾರೆ, ಅಮ್ಮ ನಾನು ಯಾವುದಕ್ಕೂ ಸಪೋರ್ಟ್ ಮಾಡಲಿಲ್ಲ, ಅವ್ರು ಹೆಂಗೆಂಗೋ ಕಲ್ತರು, ಆ ರೀತಿ ನೀನು ಕಲಿ ಅಂತ ಬೇರೆಯವ್ರಿಗೆ ಹೇಳ್ತಾರೆ. ಮಕ್ಳುಗಳಿಗೆ, ಚಿಕ್ಕ ಚಿಕ್ಕ ಮಕ್ಳುಗಳಿಗೆ. ನೀವು ಅಷ್ಟೇ, ನೀವು ಕಲ್ತದ್ದನ್ನ ನಿಮ್ಮ ಫ್ಯಾಮಿಲಿಗೆ ಹೇಳ್ಕೊಡಿ ಫಸ್ಟ್, ಆಮೇಲೆ ಬೇರೆಯವ್ರಿಗೆ ಹೇಳ್ಕೊಡೋರೆ. ನೀವು ಕಲ್ತ್ರೆ ಮನೆಯೊಂದು ಕಲಿತು ಅಂದರೆ ಎಲ್ಲರೂ ಕಲ್ತಂಗೆ. ಹೀಗಾಗಿ ನೀವು ಯಾವುದನ್ನು ಮರೀದೇನೆ ನೀವು ಕಲ್ತ್ಕೊಂಬಂದ್ರೆ ಅದೇ ಗ್ರೇಟ್ ನಿಜವಾಗ್ಲೂ. Thank you, thank you very much.
ಮತ್ತು ಇನ್ನೊಂದು ನಂದು ಸಣ್ಣ ಸಜೆಷನ್ ಏನಂದರೆ, ನೀವು ಇವಾಗ ನಿಮಗೊಂದು ಕಾನ್ಫಿಡೆನ್ಸ್ ಸ್ವಲ್ಪ ಬಂದಿದೆ ಅಲ್ವಾ, ನಾನು ಈಗ ಐಬ್ರೋ ಮಾಡ್ತೀನಿ, ಕಟ್ಟಿಂಗ್ ಮಾಡ್ತೀನಿ, ಅಥವಾ ಒಂದು ಬ್ಲೌಸ್ ಹೊಲಿತೀನಿ. ನೀವು ಎಲ್ಲರದು ವಾಟ್ಸಪ್ ಇರುತ್ತೆ. ನೀವು ಕಂಪ್ಯೂಟ್ರಲ್ಲಿ ನಿಮ್ಮ ಮಕ್ಕಳಿಗೆ ಹೇಳಿ ಒಂದು ಸಣ್ಣ ಡಿಸೈನ್ ಮಾಡಿಸಿ ವಿಸಿಟಿಂಗ್ ಕಾರ್ಡ್ ಥರ ಮಾಡಿ ನಿಮ್ಮ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ. ಮತ್ತು ಮನೆ ಹತ್ರ ಒಂದು ಸಣ್ಣ ಬೋರ್ಡ್ ಹಾಕ್ಕೊಳ್ಳಿ, ನೀವೇನು ವರ್ಕ್ ಮಾಡ್ತೀರಾ ಅದ್ರ ಬಗ್ಗೆ. ಅಕ್ಕಪಕ್ಕದವರು ಇರೋರು ಬರಲಿ ಫಸ್ಟು. ನೀವು ಸಣ್ಣದಾಗಿ ಶುರು ಮಾಡಿ. ಮತ್ತು ಈ ವರ್ಕು ಇಷ್ಟ ಇಲ್ಲ ಅನ್ನೋರು, ಈಗ ಕುಕ್ಕಿಂಗ್ ಬಗ್ಗೆ ಆಸಕ್ತಿ ಇರೋರು, ಸಾಂಬಾರು ಪುಡಿಗಳು, ಚಟ್ನಿ ಪುಡಿಗಳು, ಮತ್ತು ಈ ಥರ ಈ ಕೆಲಸಕ್ಕೆ ಬಂದವ್ರಿಗೆ ಅದನ್ನು ಅಡ್ವರ್ಟೈಸ್ ಮಾಡಿ, ಅಥವಾ ವಿಸಿಟಿಂಗ್ ಕಾರ್ಡಲ್ಲಿ ಅದನ್ನು ಮೆನ್ಷನ್ ಮಾಡಿ. ಹಪ್ಪಳ, ಉಪ್ಪಿನಕಾಯಿ, ನಾಲ್ಗೆಗೆ ಸೋಲದೆ ಇರೋರು ಮನುಷ್ಯರೇ ಇಲ್ಲ. ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ಆದರೆ ಯಾರಿಗೂ ಡಿಪೆಂಡ್ ಆಗಬೇಡಿ. It's my request.
ಹಾಗೆ ನೋಡಿ, ಗೀತಾ ಮೇಡಮ್ ಅವರು ನೋಡೋದಕ್ಕೆ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಾರೆ. ಅವರ ಪರಿಚಯ ನಿಮ್ಗೆ ಯಾರಿಗೂ ಇಲ್ಲ, ಬರೀ ಟೀಚರ್ ಆಗಿ ಮಾತ್ರ ವರ್ಕ್ ಮಾಡ್ತಾರೆ ಅನ್ನೋದು ಗೊತ್ತು. ನಾವು 2010ನೇ ಇಸ್ವಿನಲ್ಲಿ ನಾವು ಇದನ್ನ ಶುರು ಮಾಡಿದಾಗ ಆಗಿನಿಂದ ಇಲ್ಲಿ ತನಕ ಕೂಡ ನಮ್ಮ ಸಂಸ್ಥೆ ಜೊತೆನಲ್ಲಿ ಅವರಿದ್ದಾರೆ. ಜೊತೆಗೆ ಅವರು ನಮ್ಮಲ್ಲಿ ಸುಮಾರು ಏನು ಬ್ಯೂಟಿಷಿಯನ್, ಟೈಲರಿಂಗು ಟ್ರೈನಿಂಗ್ ಕೊಡುವಂಥ ಟೀಚರ್ಸ್ಗಳ ಸುಮಾರು ಒಂದು 160 ಜನ ಇದ್ದಾರೆ ನಮ್ಮಲ್ಲಿ ಟೀಚರ್ಸ್ಗಳು, ಟೈಲರಿಂಗು, ಬ್ಯೂಟಿ ಪಾರ್ಲರ್ ಟೀಚರ್ಸ್ಗಳು. ಬರೀ ಆ ಟೀಚರ್ಸ್ಗಳಿಗೆ ಟ್ರೈನಿಂಗ್ ಕೊಡೋದಕ್ಕೆ ಮಾತ್ರ ನಾವು ಗೀತಾ ಮೇಡಮ್ ಅವ್ರನ್ನ ಉಪಯೋಗಿಸ್ಕೊತೀವಿ. ಅಂಥದ್ರಲ್ಲಿ ಇಲ್ಲಿ ನಿಮಗೆ ಕ್ಲಾಸ್ ಹೇಳ್ಕೊಡೋದಕ್ಕೆ ಅವರೇನೆ ಇಲ್ಲಿ ತಗೊಳ್ಳೋದ್ರಿಂದ ಅದೊಂದು ನಿಮ್ಮ ಅದೃಷ್ಟ. ಜೊತೆಗೆ ನೋಡೋದಕ್ಕೆ ಅವರು ತುಂಬಾ ಸಿಂಪಲ್ಲು, ಅವ್ರದ್ದು ಒಳ್ಳೆ ಬಿಸ್ನೆಸ್ ಇದೆ, ಮಂಡ್ಯದಲ್ಲಿ ಒಳ್ಳೆ ಪಾರ್ಲರ್ ಇದೆ. ದಿನ ಒಂದು ಸುಮಾರು ಒಂದು 20,000ರಿಂದ 25,000, 30,000 ರೂಪಾಯಿ ತನಕ ಪರ್ ಡೇ ಒಂದು ದಿನಕ್ಕೆ ಸಂಪಾದನೆ ಮಾಡ್ತಾರೆ ಅವರು. ಅವರಲ್ಲಿ ಸುಮಾರು ಒಂದು 7-8 ಜನ ಅಸಿಸ್ಟೆಂಟ್ಗಳು ಇದ್ದಾರೆ. ಅವೆಲ್ಲ ಬಿಟ್ಟು ನಮ್ಮ ಸಂಸ್ಥೆನಲ್ಲಿ ಸರ್ವಿಸ್ ಮಾಡೋಕ್ಕೋಸ್ಕರ, ಸರ್ವಿಸ್ ಇದಕ್ಕೋಸ್ಕರ ನಮ್ಮ ಸಂಸ್ಥೆನಲ್ಲಿ ಬಂದು ವರ್ಕ್ ಮಾಡ್ತಾರೆ. ಜೊತೆಗೆ ಅವರ ಮಕ್ಕಳು ನೋಡೋದಕ್ಕೆ ಹಂಗೆ ಕಾಣಿಸ್ತಾರೆ. ಅವರ ಇಬ್ರು ಮಕ್ಕಳು ಡಾಕ್ಟ್ರು, ಗೀತಾ ಮೇಡಮ್ ಮಕ್ಕಳು ಇಬ್ರು ಮಕ್ಕಳನ್ನ ಡಾಕ್ಟರ್ ಮಾಡಿದ್ದಾರೆ. ಇಲ್ಲೇ ಬೆಂಗಳೂರಲ್ಲೇ ಒಬ್ರು ಜಯದೇವದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಮತ್ತೆ ಇನ್ನೊಬ್ರು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಅವರೇ ಓನ್ ಆಗಿ ಕ್ಲಿನಿಕ್ ನ ಮಾಡಿಕೊಂಡು ಅವರು ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ಮಾತ್ರ ತುಂಬಾ ಸಿಂಪಲ್ ಆಗಿ ಈ ಅಮ್ಮ ಏನ್ ಹಿಂಗಿದ್ದಾರೆ ಅನ್ನೋ ತರ ಕಾಣಿಸ್ತಾರೆ. ಏನು ಗಾದೆ ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ, ಆ ತರ ಅವ್ರು ಯಾರಿಗೂ ಕೂಡ ತೋರಿಸ್ಕೊಳ್ಳಲ್ಲ. ಬಟ್ ಆದ್ರೂ ಸರ್ವಿಸ್ ಅಂತ ಬಂದಾಗ ಕರ್ನಾಟಕ ರಾಜ್ಯಾದ್ಯಂತ ನಾವು ಎಲ್ಲೆಲ್ಲಿ ತರಬೇತಿಗಳನ್ನ ಕೊಟ್ಟಿದ್ದೀವಿ ಅಲ್ಲೆಲ್ಲ ಕೂಡ ಎಲ್ಲ ಕಡೆನೂ ಕೂಡ ಬಂದಿದ್ದಾರೆ ಅವರು. ಅವರು ಟೀಚರ್ಸ್ಗಳಿಗೆ ಯಾವ ಥರ ಸ್ಟೂಡೆಂಟ್ಗೆ ನೀವು ಕ್ಲಾಸ್ಗಳನ್ನ ಮಾಡಬೇಕು, ನೀವು ಹೆಂಗೆ ಹೇಳ್ಕೊಡ್ಬೇಕು. ಯಾಕೆಂದರೆ ಕೆಲವರು ಸ್ವಲ್ಪ ಫಾಸ್ಟಾಗಿ ಕಲಿತಾರೆ, ಕೆಲವರಿಗೆ ಫಾಸ್ಟಾಗಿ ಹೇಳಿದ್ರೆ ಅರ್ಥ ಆಗಲ್ಲ, ಅವ್ರಿಗೆ ನಿಧಾನಕ್ಕೆ ಯಾವ ಥರ ಹೇಳ್ಕೊಡ್ಬೇಕು, ಈ ಥರದ್ದೆಲ್ಲ ಟ್ರೈನಿಂಗ್ ಕೊಡೋದಕ್ಕೆ ಮಾತ್ರ ಅವರು ನಮ್ಮಲ್ಲಿ ಮಾಡ್ತಾರೆ. ಟ್ರೈನಿಂಗ್ ಟೀಚರ್ಸ್ಗಳಿಗೆ ಟ್ರೈನಿಂಗ್ ಕೊಡ್ತಾರೆ. ಅಂಥದ್ರಲ್ಲಿ ಇಲ್ಲಿ ನಿಮಗೆ ಅವರೇ ಕೂಡ ಟ್ರೈನಿಂಗ್ ಕೊಟ್ಟಿದ್ದಾರೆ, ಅದು ಒಂದು ನಿಮ್ಮ ಭಾಗ್ಯ. ಜೊತೆಗೆ ಅವರ ನಂಬರ್ ಕೂಡ ನಿಮ್ಮ ಹತ್ರ ಇಟ್ಕೊಂಡಿರಿ ಯಾವಾಗಲೂ. ನಿಮ್ಗೇನಾದರೂ ಕೆಲಸಗಳು ಬೇಕು ಅಂತಂದ್ರೆ, ಹಲೋ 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 ಹಲೋ, ನಿಮ್ಗೆ ಏನಾದರೂ ಕೆಲಸಗಳು ಬೇಕು ಅಥವಾ ಏನಾದರೂ ಟ್ರೈನಿಂಗ್ ಮತ್ತೆ ಏನಾದರೂ ಒಂದಿನ ಎರಡು ದಿನ ಏನಾದರೂ ಕನ್ಫ್ಯೂಸ್ ಆಗ್ತಾ ಇದೆ, ಈ ಥರದ್ದೆಲ್ಲ ಏನಾದರೂ ನಿಮಗೆ ಅವರಿಂದ ಸಹಾಯ ಬೇಕು ಅಂತಂದ್ರೆ ಫೋನ್ ಮಾಡಿ. ಅವ್ರು ಯಾರು ಫೋನ್ ಮಾಡಿದ್ರು ತೆಗಿತಾರೆ, ಏನು ತೊಂದರೆ ಇಲ್ಲ, ಯಾವಾಗ ಮಾಡಿದ್ರು ತೆಗಿತಾರೆ. ಅಥವಾ ಇಲ್ಲೇ ಒಂದಿನ ಬರ್ತೀನಿ ಬನ್ನಿ, ಇಲ್ಲಿ ಎಲ್ಲ ಭೇಟಿಯಾಗೋಣ ಅಂತ ಹೇಳಿ ಇಲ್ಲೂ ಕೂಡ ಭೇಟಿ ಆಗ್ಬೋದು. ಇಲ್ಲೇ ಬಂದು ನೀವು ಹೇಳ್ಸ್ಕೊಂಡು ಹೋಗ್ಬೋದು, ಕಲ್ತ್ಕೊಂಡು ಹೋಗ್ಬೋದು. ಸದಾ ನಮ್ಮ ಜೊತೆಯಲ್ಲಿ ನಿಮ್ಮ ಒಡನಾಟ ಇರಲಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವು ಕೊಡೋಣ. ಮತ್ತೆ ನಿಮ್ಮ ಮಕ್ಕಳುಗಳಿಗೆ ಒಳ್ಳೆ ಭವಿಷ್ಯನ ಕೊಡಬೇಕಾದ್ರೆ, ಯಾಕೆಂದ್ರೆ ಇವತ್ತು ದಿನ ನೋಡ್ತೀನಿ, ನಾನೇ ನೋಡ್ತೀನಿ, ನಮ್ಮ ಮೆಡಿಕಲ್ ಸ್ಟೋರಲ್ಲಿ ಬರ್ತಾರೆ ಮಕ್ಕಳುಗಳು, 18 ವರ್ಷ 20 ವರ್ಷ ಮಕ್ಕಳುಗಳು ಇವತ್ತು ದಿನ ಡ್ರಗ್ಸ್ಗಳನ್ನ ತಗೊಂಡು ಮತ್ತೆ ಬೇರೆ ಬೇರೆ ಅಡ್ಡದಾರಿಗಳನ್ನ ನಮಗೆ ನಾವು ನೋಡಿದ್ರೆ ನಮಗೆ ಹೊಟ್ಟೆ ಉರಿತದೆ. ನಾವು ಅವ್ರಿಗೆ ನಾನಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಇದ್ದಾಗ ನಾನೇನಾದ್ರು ಅವ್ರ ಕೇಳ್ಕೊಂಡ್ರೆ ನಾನು ಬೈದ ಕಳಿಸ್ಬಿಡ್ತೀನಿ. ನಾನು ಕೆಲವೊಂದು ಅದಕ್ಕೆ ಡ್ರಗ್ಸ್ಗೆ ಸಂಬಂಧಪಟ್ಟಂತ ಟ್ಯಾಬ್ಲೆಟ್ಗಳು ಮತ್ತೆ ಇದಿದೆ, ಅದನ್ನ ತಗೊಂಡೋಗಿ ಮತ್ತೆ ಏನು ಬಿಡಿ ಸಿರಂಜ್ಗಳು ಒಂದು ದಿನಕ್ಕೆ ಹೆಚ್ಚು ಕಮ್ಮಿ ನಮ್ಮಲ್ಲಿ ಒಂದು 200-250 ಬಿಡಿ ಸಿರಂಜ್ಗಳು ಹೋಗ್ತವೆ. ಬಿಡಿ ಸಿರಂಜ್ ಅಂತಂದ್ರೆ ಬರೀ ಡ್ರಗ್ಸ್ ತಗೊಳ್ಳೋದು. ಆಕ್ಚುಲಿ ಅದು ಇರೋದು ಏನಕ್ಕೆ ಅಂತಂದ್ರೆ ಈ ಶುಗರ್ ಪೇಷಂಟ್ಗಳಿಗೆ ಇನ್ಸುಲಿನ್ ತಗೊಳ್ಳೋದಕ್ಕೋಸ್ಕರ ಆ ಸಿರಂಜ್ನ ಮಾಡಿರೋದು. ಬಟ್ ಈಗಿನ ಜನ್ರೇಷನ್ನು, ಈಗಿನ ಇದು ಈ ಡ್ರಗ್ಸ್ನ ತಗೊಳ್ಳೋದಕ್ಕೆ ಅದನ್ನು ಉಪಯೋಗಿಸ್ತಾರೆ. ನಾನು ಮೆಡಿಕಲ್ ಸ್ಟೋರ್ ಕೂತಿದ್ದಾಗ ಏನಾದ್ರು ಬಂತು ಆ ಥರ ಹುಡುಗರುಗಳು ಅಂತಂದ್ರೆ ನಾನು ಬೈದೆ ಕಳಿಸ್ಬಿಡ್ತೀನಿ. ನಿಮ್ಗೇನು ಇದು ಜವಾಬ್ದಾರಿ ಇಲ್ವಾ? ಅಪ್ಪ ಅಮ್ಮಂದಿರು ಇರ್ತಾರೆ, ಅವ್ರು ನೋಡ್ಕೋಬೇಕು ಅನ್ನೋ ಜವಾಬ್ದಾರಿ ಇರಲ್ವಾ? ಯಾಕೆ ನೀವು ಈ ಥರ ಎಲ್ಲ ಕಲಿತಾ ಇದ್ದೀರಾ, ಯಾಕೆ ಹಾಳಾಗ್ತಾ ಇದ್ದೀರಾ? ಬನ್ನಿ ಬೇರೆ ಬೇರೆ ಏನಾದ್ರು ಒಂದೊಂದು ಕಾರ್ಯಕ್ರಮಗಳು ಮಾಡಿ, ಏನಾದ್ರು ಒಂದು ಕಲೀರಿ, ಒಳ್ಳೆತನದಲ್ಲಿ ಇರಿ ಅಂತ ಅಂದ್ರೆ ಇವತ್ತೊಂದು ದಿನ ತುಂಬಾ ಮಕ್ಕಳುಗಳು ಹದಗೆಟ್ಟಿದ್ದಾರೆ. ತುಂಬಾ ಚಿಕ್ಕ ಚಿಕ್ಕ ವಯಸ್ಸಿಗೆ ನೋಡಿ, ಮೊನ್ನೆ ಯಾವ್ದೋ ಒಂದು ತುರುವೇಕೆರೆನಲ್ಲಿ ಇದು ಬರ್ತಾ ಇತ್ತು ನೋಡಿದ್ರ, ಯಾರೋ ಒಬ್ರು ಯಮ್ಮ ಪಾಪ, ಆ ಯಮ್ಮ ಪೊಲೀಸ್ನವ್ರನ್ನ ಕಾಲು ಹಿಡ್ಕೊಂಡು ಕೇಳ್ಕೊಂತವ್ರೆ, ಇವನ್ನ ಜೈಲ್ಗೆ ಹಾಕಿ, ಇಲ್ಲ ಅಂತಂದ್ರೆ ನನಗೆ ಸಾಯಿಸೋದಕ್ಕೆ ಅನುಮತಿ ಕೊಡಿ ಅಂತ. ಯಾಕೆಂದ್ರೆ ಅವನು ಡ್ರಗ್ಸ್ ತಗೊಂಡು ಅಲ್ಲೆಲ್ಲ ಗಲಾಟೆಗಳು ಮಾಡ್ಕೊಂಡು, ಹೆಣ್ಮಕ್ಳ ಹತ್ರ ಎಲ್ಲ ಕೀಟಗಳು ಮಾಡ್ಕೊಂಡು, ಗಲಾಟೆ ಮಾಡ್ಕೊಂಡು, ಒಡಸ್ಕೊಂಡು ಬೀದಿ ಬೀದಿಲೆಲ್ಲ ಒಡಸ್ಕೊಂಡು ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಆ ಯಮ್ಮ ಅದು ನೋಡಕ್ಕಾಗ್ದೇ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಇವನ್ನ ಜೈಲ್ಗೆ ಹಾಕಿ, ಇಲ್ಲ ನನ್ಗೆ ಸಾಯಿಸೋದಕ್ಕೆ ಅನುಮತಿ ಕೊಡಿ, ನಾನೇ ಸಾಯಿಸ್ತೀನಿ, ಏನಾದ್ರೂ ವಿಷ ಹಾಕಿ ಸಾಯಿಸ್ತೀನಿ ಅಂತ. ಆ ಥರ ಇವತ್ತಿನ ಜನ್ರೇಷನ್ ಮಕ್ಳುಗಳು ತುಂಬಾ ಹದಗೆಡ್ತಾ ಇದ್ದಾರೆ. ಅದು ಒಬ್ಬನ ಒಳ್ಳೆ ಹುಡುಗನ ದಾರಿ ತಪ್ಸೋದಕ್ಕೆ ಸುಮಾರು ಸ್ನೇಹಿತರುಗಳು, ಏಕೆಂದ್ರೆ ಒಳ್ಳೆ ದಾರಿ ತೋರ್ಸೋದಕ್ಕೆ ಯಾರು ಬರಲ್ಲ. ಒಂದು ಒಳ್ಳೆ ದಾರಿಯಲ್ಲಿ ಕರ್ಕೊಂಡೋಗಿ ಅಂತಂದ್ರೆ ಯಾರು ಬರಲ್ಲ. ಅದೇ ಕೆಟ್ಟ ದಾರಿಯಲ್ಲಿ ಕರ್ಕೊಂಡೋಗಿ ಅಂತಂದ್ರೆ 100 ಜನ ಬರ್ತಾರೆ ಅವ್ರಿಗೆ. ನಿಮ್ಮ ಹತ್ರ ದುಡ್ಡಿದೆ, ಏನಾದ್ರು ಸ್ವಲ್ಪ ಇವ್ನು ಖರ್ಚು ಮಾಡ್ತಾನೆ ಏನಾದ್ರು ಗೊತ್ತಾದ್ರೆ ಅವನ್ನ ಹದಗೆಡ್ಸೋದಕ್ಕೆ ಕೆಡ್ಸೋದಕ್ಕೆ ತುಂಬಾ ಜನ ಕಾಯ್ತಾ ಇರ್ತಾರೆ. ಈ ತರ ಒಂದು ಇವತ್ತಿನ ಪ್ರಪಂಚದಲ್ಲಿ ನಡೀತಾ ಇದೆ. ಅದು ನೋಡಿದ್ರೆ ನಮ್ಗೆ ತುಂಬಾ ಬೇಜಾರಾಗ್ತದೆ. ಅದರಿಂದ ಏನು ಈ ಕಲ್ಚರಲ್ ಅಕಾಡೆಮಿಗಳು ಈ ತರದಿದೆ, ಇಲ್ಲೇ ಅಂತಲ್ಲ, ಯಾವ್ದಾದ್ರು ಒಂದು ಮಕ್ಳುಗಳಿಗೆ ಚಿಕ್ಕದ್ರಿಂದನೇ ಒಂದು ಸಂಗೀತ ಕಡೆನೋ ಅಥವಾ ಒಂದು ಆಟದ ಕಡೆನೋ, ಸ್ಪೋರ್ಟ್ಸ್ ಕಡೆನೋ ಅಥವಾ ಯಾವ್ದೋ ಒಂದ್ ಕಡೆ ಒಂದು ಅವ್ರ ಗಮನನ ಹರಿಸಿದಾಗ ಅವ್ರದ್ದು ಲೈನ್ ಏನಾಗುತ್ತೆ, ಅದೇ ಲೈನಲ್ಲಿ ಅವ್ರು ಹೋಗ್ತಾರೆ, ಒಳ್ಳೆ ಲೈನಲ್ಲಿ ಅವ್ರು ಹೋಗ್ತಾರೆ. ನಾವ್ ಅವ್ರಿಗೆ ಏನು ಕೊಡ್ಲಿಲ್ಲ, ನಾವು ಚಿಕ್ಕದ್ರಲ್ಲಿ ನಾವು ಅಪ್ಪ ಅಮ್ಮ ಆಗಿದ್ಕೊಂಡು ನಾವು ಜವಾಬ್ದಾರಿ ತಗೊಳ್ಳಿಲ್ಲ, ನಾವು ಚಿಕ್ಕದ್ರಲ್ಲಿ ಅವ್ರಿಗೇನು ದಾರಿ ತೋರಿಸ್ಲಿಲ್ಲ ಅಂತ ಅಂದಾಗ ಅವ್ರ ಅಡ್ಡದಾರಿಗಳನ್ನ ಹಿಡಿಯೋದಕ್ಕೆ ತುಂಬಾ ಈಸಿ ಆಗ್ತದೆ. ಆ ಒಂದು ಸರಿ ಅವ್ರು ಅಡ್ಡದಾರಿಲಿ ಹೋದ್ರು ಅಂತಂದ್ರೆ ಮತ್ತೆ ಅವ್ರನ್ನ ವಾಪಸ್ ಕರ್ಕೊಬರೋದು ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಮಕ್ಕಳುಗಳಿಗೆ ಒಂದು ಒಳ್ಳೆ ದಾರಿನ, ಒಳ್ಳೆ ಭವಿಷ್ಯನ ಕೊಡಿ. ಯಾಕೆಂದ್ರೆ ಇದನ್ನ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಕೂಡ ಈ ಒಂದು ಕಾರ್ಯಕ್ರಮ ನಾನು ಕೊಡ್ಬೇಕಿದ್ರೆ ನಾನು ಪಟ್ಟಂತ ಕಷ್ಟಗಳು, ನಾನು ಪಟ್ಟಂತ, ನಾನು ಹೇಳಿದ್ದೀನಿ ಬ್ಯೂಟಿ ಪಾರ್ಲರ್ ಅಲ್ಲಿ ನನ್ನ ಬಾಡಿ ಬಗ್ಗೆ, ನನ್ನ ಬಾಡಿ ಕಂಡೀಷನ್ ಯಾವ ತರ ಇದೆ, ನನ್ಗೆ ಯಾಕೆ ನಾನು ಬೆಂಗಳೂರಿಗೆ 2002ನೇ ಇಸ್ವಿನಲ್ಲಿ ನಾನು ಡ್ರೈವರ್ ಕೆಲಸ ಮಾಡೋಕ್ಕೆ ನಾನು ಬಂದಿದ್ದು ಬೆಂಗಳೂರಿಗೆ.
ನನ್ನ ಸ್ಟಾರ್ಟಿಂಗಲ್ಲಿ 2002ನೇ ಇಸ್ವಿನಲ್ಲಿ 3,000 ರೂಪಾಯಿ ಸ್ಯಾಲ್ರಿ ನನಗೆ. 15 ದಿನ ನನಗೆ ರೂಮ್ ಇಲ್ದೇನೆ, ಮಲಿಕೊಳ್ಳೋಕೆ ಜಾಗ ಇಲ್ದೇನೆ ಪ್ರತಿದಿನ ಹೋಗಿ ಕೆಲಸ ಮಾಡೋದು, ಕೆಲಸ ಮುಗಿಸ್ಕೊಂಡ್ಬಂದು ಮೆಜೆಸ್ಟಿಕಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಮಲಿಕೊಳ್ಳೋದು, ಇದು ನಾನು ಮಾಡ್ತಾ ಇದ್ದೆ. ಬಟ್ ನನಗೆ 2002ನೇ ಇಸ್ವಿನಲ್ಲಿ ನನಗೆ ಆ ಥರ ಆಯಿತು. 2008ನೇ ಇಸ್ವಿ ಅಷ್ಟರಲ್ಲಿ ನನ್ನ ಆಲ್ಮೋಸ್ಟ್ ನಾನು ತುಂಬ ಚೆನ್ನಾಗಿ ಆಗಿದೆ. ನಂದೇ ಆದಂಥ ಓನ್ ಬಿಸ್ನೆಸ್ಗಳು, ನಂದೇ ಆದಂಥ ಓನ್ ಇದು ಮಾಡ್ಕೊಂಡು 2008ನೇ ಇಸ್ವಿನಲ್ಲಿ ಚೆನ್ನಾಗಾದೆ. 2008ರಲ್ಲಿ ಜನವರಿ 15ನೇ ತಾರೀಕು ಸಂಕ್ರಾಂತಿ ಹಬ್ಬದ ದಿನ ನನಗೆ ಆಕ್ಸಿಡೆಂಟ್ ಆಯಿತು. ನನಗೆ ಆಕ್ಸಿಡೆಂಟ್ ಆದಾಗ ನನಗೆ ಒಂದು ಕಿಡ್ನಿ ಹೋಯಿತು ಲೆಫ್ಟಲ್ಲಿ, ಸ್ಪ್ಲೀನು, ಏನು ಬ್ಲಡ್ನ ಫಿಲ್ಟರ್ ಮಾಡುವಂಥ ಸ್ಪ್ಲೀನು, ಮತ್ತು ಗಾಲ್ ಬ್ಲೇಡರು, ಮತ್ತು ಇವತ್ತು ಕೂಡ ನನ್ನ ಬೆನ್ನಲ್ಲಿ ರಾಡ್ ಇರೋದು, ಮೂಳೆ ಇಲ್ಲ. ಇದನ್ನ ನಾನು ಮಾಡಿದಾಗ ಇದು ಅನುಭವಿಸ್ದಾಗ ಸುಮಾರು 40 ಲಕ್ಷ ರೂಪಾಯಿ ಖರ್ಚಾಯ್ತು ನನಗೆ. 40 ಲಕ್ಷ ರೂಪಾಯಿ BJS global ಕೆಂಗೇರಿನಲ್ಲಿ BJS global hospital, ಆ ಹಾಸ್ಪಿಟ್ಲಲ್ಲಿ ಖರ್ಚಾಗಿದೆ ಸುಮಾರು 40 ಲಕ್ಷ ರೂಪಾಯಿ ಖರ್ಚಾಯಿತು. 150 ದೇಶಗಳಲ್ಲಿ ನಂದು ಆಪರೇಷನ್ ಸಕ್ಸಸ್ ಆಗಿದ್ದು 150 ದೇಶಗಳಲ್ಲಿ ಪ್ರಚಾರ ಮಾಡೋದು ದಾಖಲೆಯಾಗಿ. ಮತ್ತೆ ಅವತ್ತಿನ ದಿನ ನನ್ನ ಆಪರೇಷನ್ ಆಗಿ ಒಂದು ವಾರಕ್ಕೆ ಆ BJS global hospital inauguration. ಅವತ್ತಿನ ದಿನ ಬಾಲಗಂಗಾಧರನಾಥ ಸ್ವಾಮೀಜಿದು ಬರ್ತಡೆ, ಹಾಸ್ಪಿಟ್ಲ್ ಇನಾಗ್ರೇಷನ್. ಅವತ್ತಿನ ದಿನ ಒಂದ್ ಸೈಡು ಬಾಲಗಂಗಾಧರನಾಥ ಸ್ವಾಮೀಜಿ, ಇನ್ನೊಂದ್ ಸೈಡು ಡಾಕ್ಟರ್ ಅಬ್ದುಲ್ ಕಲಾಂ ಅವರು ನನ್ನ ಬೆಡ್ ಹತ್ರ ನಿಂತ್ಕೊಂಡು ಆ ಕಡೆ ಈ ಕಡೆ ನಿಂತ್ಕೊಂಡು ಫೋಟೋ ತೆಗೆದು ಆ ಫೋಟೋನ ಆ ಪೇಪರಲ್ಲಿ ಪ್ರಚಾರ ಮಾಡಿದ್ರು. ಆ ಹಾಸ್ಪಿಟ್ಲಿಗೆ ಮೇಜರ್ ಹಾಸ್ಪಿಟ್ಲು, ಆ ಸಕ್ಸಸ್ ಆಪರೇಷನ್ ನಂದೇ ಮೊದಲನೇ ಆಪರೇಷನ್ BJS global ಹಾಸ್ಪಿಟ್ಲಿಗೆ. ಇವತ್ತು ಕೂಡ ಅಲ್ಲಿ ನನ್ಗೆ ಹೋದ್ರೆ ನಂದೇ ಆದಂಥ ಒಂದು ಗೌರವ ಇತ್ತು. ನಿನ್ನೆ ಹೋಗಿದ್ದೆ, ನಿನ್ನೆ ಹೋಗಿ ಎಲ್ಲ ಚೆಕಪ್ ಮಾಡ್ಸ್ಕೊಂಬಂದೆ. 6 ತಿಂಗಳಿಗೆ ಒಂದ್ಸರಿ ನನಗೆ ಅವರೇ ಫೋನ್ ಮಾಡ್ತಾರೆ, ಸರ್ ನಿಮ್ದು ನಾಳೆ ಚೆಕಪ್ ಇದೆ ಬನ್ನಿ ಅಂತೇಳಿ. ಒಂದು day, one day full day ಒಂದು ಚೆಕಪ್ ಇರುತ್ತೆ. 40,000 ರೂಪಾಯಿ ನಾವು ಕಟ್ಟಬೇಕು ಅಲ್ಲಿಗೆ 6 ತಿಂಗಳಿಗೆ ಒಂದ್ಸರಿ. ಈ ಥರ ಅವಾಗ 2008ನೇ ಇಸ್ವಿನಲ್ಲಿ ನನಗೆ ಆಕ್ಸಿಡೆಂಟ್ ಆದಾಗ 40 ಲಕ್ಷ ರೂಪಾಯಿ ಖರ್ಚಾದಾಗ ನಾನು ಏನು 2002ನೇ ಇಸ್ವಿಯಿಂದ 2008ನೇ ಇಸ್ವಿ ತನಕ ನಾನು ದುಡಿದಿದ್ದೆ, ಅದೆಲ್ಲ ಫುಲ್ಲು ಹೋಗು, ಅದೆಲ್ಲ ಹೋಗಿ ಮತ್ತೆ ಜೀರೋ ಆದೆ. ಮತ್ತೆ ಆಮೇಲೆ 2008ನೇ ಇಸ್ವಿನಲ್ಲಿ ಅವತ್ತಿನ ದಿನ ನಾವು ಕೆಲಸಕ್ಕೆ ಏನು ಕೆಲಸ ಇಲ್ದೇನೆ, ದುಡ್ಡು ಇಲ್ದೇನೆ, ಒಂದು ಹೊತ್ತು ಊಟಕ್ಕೂ ಕೂಡ ನಾವು ಕಷ್ಟಪಟ್ಟಿದ್ದೀವಿ. ಒಂದು ಹೊತ್ತು ಊಟಕ್ಕೂ ನಾನು ಕಷ್ಟಪಟ್ಟಿದ್ದೀನಿ. ಅವತ್ತಿನ ದಿನ ನಮ್ಮ ಮನೆಯವ್ರಿಗೆ, ನನ್ನ ಮಗ ಚಿಕ್ಕವನಿದ್ದ ಅವಾಗ ಅವ್ನಿಗೇನು ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಯಾವ ಕೆಲಸನೂ ಬರ್ತಿರ್ಲಿಲ್ಲ, ಅವ್ರಿಗೇನು ಗೊತ್ತಿರ್ಲಿಲ್ಲ. ಬಟ್ ಅವಾಗ ಏನ್ ಮಾಡಿದ್ವಿ, ಯಾವುದೋ ಹಿಂಗೆ ಯಾರೋ ಒಬ್ರು ಈ ತರ ಒಂದು ಬ್ಯೂಟಿ ಪಾರ್ಲರ್ ಟ್ರೈನಿಂಗ್ ಅಂತ ಬಂದು ಮಾಡ್ತಾ ಇದ್ರು. ಅವಾಗ ನಾನು ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಸೇರಿಸಿದ್ದೆ. ಇವತ್ತೊಂದು ದಿನ ನಮ್ಮ ಮನೆಯವರು ಬ್ಯೂಟಿ ಪಾರ್ಲರ್ ಇದೆ, ಸುಮಾರು 15ರಿಂದ 20 ಸಾವಿರ ರೂಪಾಯಿ ಪರ್ ಡೇ ಒಂದು ದಿನಕ್ಕೆ ದುಡಿತಾರೆ ಅವರು. ಇವತ್ತೊಂದು ದಿನ ಅವ್ರು ಅಂತಾರೆ, ಅವತ್ತೊಂದು ದಿನ ನಿಮ್ಗೆ ಆಕ್ಸಿಡೆಂಟ್ ಆದಾಗ ನಾನೇನಾದ್ರು ಈ ಪರಿಸ್ಥಿತಿಲಿ ಇದ್ದಿದ್ರೆ ನಮ್ಗೆ ಕಷ್ಟ ಅನ್ನೋದೇ ಬರ್ತಾ ಇರ್ಲಿಲ್ಲ. ಯಾಕೆಂದ್ರೆ ನೋಡಿ, ಸಂಬಂಧಿಕರುಗಳು ನಾವು ಚೆನ್ನಾಗಿದ್ರೆ ಮಾತ್ರನೇ ಬರೋದು. ನಮ್ಗೆ ಕಷ್ಟ ಅಂದಾಗ ಯಾವ ಸಂಬಂಧಿಕರುಗಳು ಬರಲ್ಲ. ನಾವು ಕೂಡ ನಾನ್ ಚೆನ್ನಾಗಿದ್ದಾಗ ಎಲ್ಲರೂ ಕೂಡ ಬರ್ತಿದ್ರು. ನನಗೆ ಆಕ್ಸಿಡೆಂಟ್ ಆದಾಗ, ಆಕ್ಸಿಡೆಂಟ್ ಆದ್ಮೇಲೆ ಎಲ್ಲ ಸಂಬಂಧಿಕರುಗಳು ನನ್ನ ಜೊತೆ ಮುನ್ಸ್ಕೊಂಡ್ಬಿಟ್ರು, ಯಾರು ಮಾತಾಡ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ತುಂಬಾ ಕಷ್ಟ ಅವನು. ಈಗ ಹೋದ್ರೆ ನಮ್ಮನ್ ದುಡ್ಡು ಕೇಳ್ತಾನೆ, ನಾವ್ ಹೋದ್ರೆ ದುಡ್ಡು ಕೊಡ್ಬೇಕಾಯ್ತದೆ, ಹೋಗೋದೇ ಬೇಡ ಅವ್ರ ಹತ್ರ, ಮಾತಾಡ್ಸೋದೇ ಬೇಡ ಅವ್ರನ್ನ. ನಾನು, ನನ್ನ ಹೆಂಡತಿ, ನನ್ನ ಮಗ ಒಂದೊಂದ್ ದಿನ ಕೂತ್ಕೊಂಡು ಹತ್ಬಿಟ್ಟಿದೀವಿ, ಕಣ್ಣೀರ್ ಹಾಕಿದೀವಿ ನಾವು, ಯಾಕೆ ನಮ್ಗೆ ಯಾರು ಇಲ್ವಲ್ಲ ಅಂತ. ಬಟ್ ಇವತ್ತಿನ ದಿನ ದೇವರು ನಮ್ಗೆ ಭಗವಂತ ಒಂದು 10 ಜನಕ್ಕೆ ಹೆಲ್ಪ್ ಮಾಡುವಷ್ಟು ಶಕ್ತಿ ಕೊಟ್ಟಿದ್ದಾನೆ. 3 LKG to high school ತನಕ 3 ಸ್ಕೂಲ್ ಇದೆ, 2 ITI college ಇದೆ, ಅಲ್ಲ 3 ITI college ಇದೆ, ಒಂದು PUC college ಇದೆ, ಮೈಸೂರಲ್ಲಿ ಒಂದು ಕಂಪ್ಯೂಟರ್ ಸೆಂಟರ್ ಇದೆ, ಚಾಮರಾಜನಗರದಲ್ಲಿ ಒಂದು ಕಂಪ್ಯೂಟರ್ ಸೆಂಟರ್ ಇದೆ, ಮತ್ತೆ ಒಂದು ಕೋಆಪರೇಟಿವ್ ಸೊಸೈಟಿ ಇದೆ ಚಾಮರಾಜನಗರ, ಶಿವಮೊಗ್ಗದಲ್ಲಿ ಕಾಲೇಜ್ ಇದೆ, ಇಲ್ಲಿ ಬೆಂಗಳೂರಲ್ಲಿ 5 ಕಡೆ ಲ್ಯಾಬ್ಗಳಿದೆ, 5 ಕಡೆ ಮೆಡಿಕಲ್ ಸ್ಟೋರ್ಗಳಿದೆ. ಸುಮಾರು ಒಂದು 15 ಜನ ಡಾಕ್ಟರ್ಗಳು ನನ್ನ ಹತ್ರ ಕೆಲಸ ಮಾಡ್ತಾರೆ. ಇಷ್ಟು ಜನಕ್ಕೆ ನಾನು ಕೆಲಸ ಕೊಟ್ಟಿದ್ದೀನಿ. ಹಂಗಾಗಿ ಇವತ್ತಿನ ದಿನ ಎಲ್ಲ ಸಂಬಂಧಿಕರುಗಳು ನನ್ನನ್ನು ಕೇಳದೆ ಏನು ಮಾಡಲ್ಲ. ಅವ್ರ ಮನೆಯಲ್ಲಿ ಏನೇ ಒಂದು ಕಾರ್ಯಕ್ರಮ ಮಾಡಲಿ ಅಥವಾ ಏನಾದ್ರೂ ಒಂದು ಮಾಡ್ಬೇಕು ಅಂತಂದ್ರೆ ನನ್ನ ಹತ್ರ ಬರ್ತಾರೆ. ಹಂಗಾಗಿ ನಾವು ಚೆನ್ನಾಗಿದ್ರೆ ನಮ್ಮ ಹತ್ರ ನಮ್ಮ ಹಿಂದೆ 4 ಜನ ಇರ್ತಾರೆ, ನಾವು 4 ಜನಕ್ಕೆ ಏನ್ ಬೇಕಾದ್ರೂ ಹೆಲ್ಪ್ ಮಾಡ್ಬೋದು. ಅದೇ ತರ ನನ್ನ ಉದ್ದೇಶ ನೀವು ಕೂಡ ಆ ತರ ಆಗ್ಬೇಕು. ನಮ್ಮ ಉದ್ದೇಶ ನಾನು ಟ್ರೈನಿಂಗ್ ಕೊಟ್ಟಿದ್ದು ನಿಮ್ಗೆ ಏನಕ್ಕೆ ಅಂತಂದ್ರೆ, ಇವತ್ತು ದಿನ ನಿಮ್ಗೆ ದೇವ್ರು ಚೆನ್ನಾಗಿಟ್ಟಿದ್ದಾರೆ, ನಿಮ್ಮ ಮನೆಗಳಲ್ಲಿ ಚೆನ್ನಾಗಿದ್ದೀರಾ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ. ನಾಳಿನ ದಿನ ಮುಂದಿನ ದಿನಗಳಲ್ಲಿ ಏನಾದ್ರೂ ಒಂದು ಕಷ್ಟ ಬರ್ಬೋದು. ಆ ಕಷ್ಟ ಅಂತ ಬಂದಾಗ ನಿಮ್ ಕೈಯಲ್ಲಿ ಕೆಲಸ ಅನ್ನೋದೊಂದಿದ್ರೆ ನೀವು ಯಾವುದೇ ಕಾರಣಕ್ಕೂ ನೀವು ಎದುರಲ್ಲ, ಯಾವುದೇ ಕಾರಣಕ್ಕೂ ಭಯ ಇರಲ್ಲ. ಅಯ್ಯೋ ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾ ಇಲ್ವಾ, ಏ ಬಿಡು ನಾನು ಕೆಲಸ ಮಾಡ್ತೀನಿ, ಎಲ್ಲರೂ ಒಂದು ಪಾರ್ಲರ್ ಹೋದ್ರೆ ಒಂದು 20,000 15,000 20,000 ಸಂಬಳ ಕೊಡ್ತಾರೆ, ಮಾಡ್ತೀನಿ ಬಿಡಿ. ಏ ಅದು ಆಗ್ಲಿಲ್ಲ ಅಂದ್ರೆ ಒಂದು ಟೈಲರಿಂಗ್ ಮಿಷನ್ ಮಾಡಿಕೊಡ್ತೀನಿ, ಒಂದು 2 ಬ್ಲೌಸ್ ಅಂದ್ರೆ ದಿನಕ್ಕೆ 1,000 ರೂಪಾಯಿ ಸಂಪಾದನೆ ಮಾಡ್ತೀನಿ ಬಿಡಿ ಅನ್ನೋ ಕಾನ್ಫಿಡೆಂಟ್ ನಿಮ್ಮಲ್ಲಿ ಇರ್ತದೆ, ಧೈರ್ಯ ನಿಮ್ಮಲ್ಲಿ ಇರುತ್ತೆ. ಈ ಉದ್ದೇಶದಿಂದ ನಾನು ಈ ಕಾರ್ಯಕ್ರಮನ ನಾನು ಮಾಡಬೇಕು. ನನ್ನ ತರ ಕಷ್ಟಪಟ್ಟವರು, ನಮ್ಮ ಮನೆಯವ್ರ ತರ ಕಷ್ಟಪಟ್ಟವರು ಎಷ್ಟು ಜನ ಇರ್ಬೋದು ಅಂತೇಳಿ ನಾನು ಈ ಕಾರ್ಯಕ್ರಮನ ನಾನು ಪ್ರಾರಂಭ ಮಾಡಿದ್ದು. ನನಗೆ ಯಾರು ಕೂಡ ಸಪೋರ್ಟ್ ಇಲ್ಲ, ಯಾವ ಸಂಘ ಸಂಸ್ಥೆ ಯಾರು ಕೂಡ, ನಂದು ಒನ್ ಮ್ಯಾನ್ ಆರ್ಮಿ ಅಂತಾರಲ್ಲ ಹಂಗೆ ಇದೆಲ್ಲಾನು ಕೂಡ ನಾನು ಒಬ್ಬನೇ ಮಾಡಿದ್ದೀನಿ. ಜೊತೆಗೆ ಇಸ್ಕೊಂಡಿದ್ದೀನಿ ಅಷ್ಟೇ ಜನಗಳನ್ನ.
ಜೊತೆಗಳನ್ನ ನಮಗೆ ಎಲ್ಲೇ ಹೋದ್ರು ವೆಂಕಟೇಶ್ ಸರ್ ತರ, ಗಿರೀಶ್ ಸರ್ ತರ ನಮಗೆ ಸಪೋರ್ಟ್ ಮಾಡುವಂಥ ಜನಗಳನ್ನ ನಾವು ಹತ್ರಕ್ಕೆ ತಗೊಂಡು ಅವ್ರಿಗೆ ಏನ್ ಬೇಕು ಏನ್ ಬೇಡ ನಾನು ಮಾಡಿ ಸರ್, ನಾನು ಮಾಡ್ತೀನಿ, ನಾನು ಸಪೋರ್ಟ್ ಮಾಡಿ ಅಂತೇಳಿ ಇದು ಕಾರ್ಯಕ್ರಮ ಮಾಡಿಕೊಂಡು ಈಗ ಸುಮಾರು 35,000 ಜನಕ್ಕೆ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ಮತ್ತೆ ಇದೇ ತರ ಇನ್ನೂ ನಾವು ಟ್ರೈನಿಂಗ್ ಕೊಡ್ತಾ ಇರ್ತೀವಿ. ನಾನು ಇರೋ ತನಕ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ಬೇರೆ ಬೇರೆ ಕಾರ್ಯಕ್ರಮಗಳಿರಲಿ, ಬೇರೆ ಬೇರೆ ಇದಿರಲಿ, ಪ್ರತಿಯೊಂದನ್ನು ಕೂಡ ನಾವು ನಮ್ಮ ಹತ್ರ 250 ಜನ ಕೆಲಸ ಮಾಡೋರ್ಗೂ ಕೂಡ ನಾವು ನಮ್ಮ ಮನೆಯವ್ರ ಥರನೇ ನಾವು ಟ್ರೀಟ್ ಮಾಡ್ತೀವಿ. ಅವ್ರದ್ದು ಏನೇ ಕಷ್ಟ ಸುಖ ಇರಲಿ, ಅವ್ರ ಮನೆಗಳಲ್ಲಿ ಏನೇ ಕಾರ್ಯಕ್ರಮಗಳಿರಲಿ, ನಮ್ಮ ಮನೇಲಿ ನಮ್ಮಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡೋರು ಒಂದೇನೆ ನನಗೆ, ಮತ್ತೆ ಟೀಚರ್ ಆಗಿ ವರ್ಕ್ ಮಾಡೋರು ಒಂದೇ ನನಗೆ. ನಾನು ಎಲ್ಲಾನು ಒಂದೇ ಥರನೇ ನೋಡ್ತೀನಿ. ವಾಚ್ಮ್ಯಾನ್ ಮನೆಯಲ್ಲಿ ಫಂಕ್ಷನ್ ಇದ್ರು ನಾನು ಅಟೆಂಡ್ ಮಾಡ್ತೀನಿ, ಟೀಚರ್ಸ್ಗಳ ಮನೆಯಲ್ಲಿ ಫಂಕ್ಷನ್ಗಳಿದ್ರು ನಾನು ಅಟೆಂಡ್ ಮಾಡ್ತೀನಿ. ಅವ್ರದ್ದು ಏನೇ ಕಷ್ಟ ಸುಖ ಇದ್ರು ಅವರ ಕಷ್ಟ ಸುಖದಕ್ಕಿಂತ ತುಂಬಾ ಕಷ್ಟದಲ್ಲಿ ಇರೋರಿಗೆ ನಾನು ತುಂಬಾ ಬೇಗ ಹೋಗಿ ನಾನು ಅವರ ಕಷ್ಟದಲ್ಲಿ ನಾನು ಭಾಗಿಯಾಗ್ತೀನಿ. ಅವ್ರಿಗೆ ಹಾಸ್ಪಿಟ್ಲ್ ಇರ್ಬೋದು, ಇನ್ನೊಂದು ಇರ್ಬೋದು, ಏನೇ ಒಂದು ಕಾರ್ಯಕ್ರಮಗಳು ಅವ್ರಿಗೆ ನಮ್ಮ ಜೊತೆಲಿ ಇರುವಂಥವ್ರಿಗೆ ನಾವು ಯಾರಿಗೂ ನಾವು ಕೈ ಬಿಡಲ್ಲ. ಎಲ್ಲರಿಗೂ ನನ್ನ ಜೊತೆಯಲ್ಲಿ ನಾನು ಹೆಂಗಿರ್ತೀನೋ ನೀವು ಹಂಗೆ ಇರಬೇಕು ಅನ್ನೋದು ನಮ್ಮ ಭಾವನೆ. ನನ್ನ ಜೊತೆಯಲ್ಲಿ ಇರೋರು ನಾನು ಚೆನ್ನಾಗಿದ್ದೀನಿ ಇವತ್ತಿನ ದಿನ, ನನ್ನ ಜೊತೆಲಿ ನೀವಿದ್ದೀರ ಅಂದ್ರೆ ನೀವು ಚೆನ್ನಾಗಿರ್ಬೇಕು. ಇದು ಕಾರ್ಯಕ್ರಮ. ಯಾಕೆಂದ್ರೆ ಸತ್ತಾಗ ಯಾರು ಓದ್ಕೊಂಡು ಹೋಗಲ್ಲ, ಎಲ್ಲ ಬಿಟ್ಟು ಹೋಗೋದೆ. ನಾವು ಬರುವಾಗ ಏನು ತಗೊಬಂದಿಲ್ಲ. ಹಂಗಾಗಿ ಇದ್ದಾಗ ದುಡಿತೀವಿ. ನಾನು ಇಷ್ಟೆಲ್ಲ ಮಾಡಿದ್ರು ನನ್ನ ಒಂದು ಮಾತು ಮತ್ತೆ ನನ್ನ ಶುದ್ಧವಾಗಿರುವಂಥ ಕೈ ಮತ್ತೆ ನನ್ನ ಭಾಷೆ ಇದು ಬಿಟ್ರೆ ನಾನು ನಮ್ಮ ಮನೆಯಿಂದ ನಾನು ಇಷ್ಟೆಲ್ಲ ಏನು ಬಿಸ್ನೆಸ್ ಮಾಡಿದ್ದೀನಿ, ಇದನ್ನು ಒಂದು ಹೇಳ್ತೀನಿ ನಿಮಗೆ. ನಾನು 10 ರೂಪಾಯಿ ಕೂಡ ನನ್ನ ಮನೆಯಿಂದ ನಾನು ಬಿಸ್ನೆಸ್ ಮಾಡ್ತೀನಿ, ನನಗೆ ಬಂಡವಾಳ ಕೊಡಿ ಅಂತ ನಾನು ಇಸ್ಕೊಂಡಿಲ್ಲ. ನಮ್ಮ ಯಾವುದೇ ಒಂದು ನಮ್ಮ ಜಮೀನ್ ಮಾರಿ ಅಥವಾ ಆಸ್ತಿ ಮಾರಿ, ನಮ್ಮದು ಪ್ರಾಪರ್ಟಿನ ಮಾರಿ ನಾನು ಯಾವುದೂ ಬಂಡವಾಳ ಹಾಕಿಲ್ಲ. ನಾನೆಲ್ಲ ಓನಾಗಿ ನನ್ನ ಮಾತು, ನನ್ನ ನಂಬಿಕೆ, ನಾ ಯಾರ ಹತ್ರ ಇರ್ತಾರೆ. ಈಗ ವೆಂಕಟೇಶ್ ಸರ್ ಹತ್ರ, ಸರ್ ವೆಂಕಟೇಶ್ ಸರ್ ಹತ್ರ ನಾನು ಈ ಥರ ಮಾಡ್ತೀನಿ ಸರ್, ನನಗೆ ಕೊಡಿ, ನಾನು ನಿಮ್ಗೆ ವಾಪಸ್ ಕೊಡ್ತೀನಿ, ಈ ಥರ ಮಾಡಿ ನಾನು ಬಿಸ್ನೆಸ್ ಮಾಡಿದ್ದೀನಿ ವಿನ ನಾನು ಏನೋ ಕಳ್ಕೊಂಡಿದ್ದೀನಿ, ನಾನು ಆ ಪ್ರಾಪರ್ಟಿ ಕಳ್ಕೊಂಡಿದ್ದೀನಿ, ನಮ್ಮ ಮನೆ ನಾನು ಈಗಲೂ ಅಷ್ಟೇ ನಮ್ಮ ಮನೆಯಲ್ಲಿ ನಾನು ಏನು ಕೊಡೋದು ಇಲ್ಲ, ನಾನು ಅವ್ರ ಹತ್ರ ಈಸ್ಕೊಳ್ಳೋದು ಇಲ್ಲ, ಅವ್ರ ಹತ್ರ ನಾನು ತಗೊಳ್ಳೋದು ಇಲ್ಲ. ಇದು ನನ್ನ ಒಂದು, ನಾನು ಏನು ಮಾಡ್ತೀನಿ ಎಲ್ಲ ಸಮಾಜಕ್ಕೆ ಮಾಡಬೇಕು. ನಾನು ಮಾಡುವಂತ ನೋಡಿ ಈ ಥರ. ಈಗ ಇಲ್ಲಿ ಬಂದ್ವಿ, ಇಲ್ಲಿ ಇವಾಗ ಈಗ 6 ತಿಂಗಳು ಪ್ರತಿ ತಿಂಗಳು 35,000 35,000 ನನ್ನ ಕೈಯಿಂದ ಬಾಡಿಗೆ ಕಟ್ಕೊಂಡ್ಬಂದಿದ್ದೀನಿ. ಯಾವುದಿಲ್ಲ ಅದರೊಳಗೆ ಇದು 2 ಕಾರ್ಯಕ್ರಮ ಮಾಡಿದ್ದೀನಿ. ಸುಮಾರು ಒಂದು 3ರಿಂದ 4 ಲಕ್ಷ ಬಾಡಿಗೆ ಕಟ್ಟಿದ್ದೀನಿ. ಇದಕ್ಕೆ ಎಲ್ಲಿಂದ ಕಟ್ತಾ ಇದ್ದೀನ? ನಾನು ಸಂಪಾದನೆ ಮಾಡಿದ್ದು ಬೇರೆ ಕಡೆ ಎಲ್ಲೆಲ್ಲಿ ಮಾಡಿದ್ದೀನಿ, ಅದನ್ನು ತಗೊಂಬಂದು ಇಲ್ಲ. ಇದು ಇಂಪ್ರೂವ್ ಆಯಿತು, ಒಂದು 4 ಜನಕ್ಕೆ ಹೆಲ್ಪ್ ಆಯಿತು, ಇದರಿಂದ ಒಂದು 4 ಜನಕ್ಕೆ ಕೆಲಸ ಸಿಕ್ತು, ಅಥವಾ ಇದರಿಂದ ಏನಾದ್ರು ಒಂದು ನಾವು ಸಾಧಿಸ್ತೀವಿ ಅಂತ ಬರ್ತಾರ, ಅವ್ರು ಮಾಡ್ಕೊಂಡು ಹೋಗ್ಬೋದು. ನಾನು ಇದನ್ನ ಹೇಳಿದೆ ವೆಂಕಟೇಶ್ ಸರ್ಗೆ, ಸರ್ ಇದು ನಾನು ಮಾಡಲೇಬೇಕು ಅಂತ ಏನಿಲ್ಲ, ನೀವೇ ವಹಿಸ್ಕೊಂಡ್ಬಿಡಿ, ನೀವೇ ನೆಡ್ಸ್ಕೊಂಡು ಹೋಗಿ ಸರ್, ಚೆನ್ನಾಗಿ ಒಟ್ಟಲ್ಲಿ ನಡಿಬೇಕಷ್ಟೇ, 4 ಜನಕ್ಕೆ ಹೆಲ್ಪ್ ಆಗಬೇಕು, ಎಲ್ಲರೂ ಸೇರ್ಕೊಂಡು. ಈಗ ಒಂದು ಕೈಯಲ್ಲಿ ಚಪ್ಪಾಳೆ ತಟ್ಟೋದಕ್ಕೂ 10 ಜನ ಸೇರಿ ಚಪ್ಪಾಳೆ ತಟ್ಟೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ.
ಹಂಗಾಗಿ ಈ ತರ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ, ಉಪಯೋಗಿಸ್ಕೊಳ್ಳಿ. ಇವತ್ತು ಇಲ್ಲ ಅಂದ್ರೂ ಮುಂದಿನ ದಿನಗಳಲ್ಲಿ ಇದು ನಿಮ್ಗೆ ಉಪಯೋಗಕ್ಕೆ ಬರುತ್ತೆ, ಉಪಯೋಗಿಸ್ಕೊಳ್ಳಿ. ನಿಮ್ಮ ಜೊತೆನಲ್ಲಿ ನಾವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ ತಮ್ಮದಿರು ಅಂತ ಅನ್ಕೊಂಡು ನಿಮ್ಗೇನಾದ್ರು ಕಷ್ಟ ಸುಖಗಳು ಇದ್ದಾಗ ಬನ್ನಿ ಮೇಡಮ್ ಜೊತೆ, ಗೀತಾ ಮೇಡಮ್ ಜೊತೆ ಮಾತಾಡಿ. ಯಾಕೆಂತಂದ್ರೆ ಅವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ, 24 hours, 24x7. ಅವರು ನಾವೆಂಗು ನಾವು ಗಂಡಸರಾಗಿ ನಾವೆಷ್ಟು ಸುತ್ತೀವೋ ಅವ್ರು ನಮ್ಮ ಜೊತೆ ಅಷ್ಟೇ ಸುತ್ತಾರೆ ಅವರು. ಹಂಗಾಗಿ ಗೀತಾ ಮೇಡಮ್ ಜೊತೆಲಾದ್ರು ಹಂಚ್ಕೊಳ್ಳಿ ಅಥವಾ ನಮ್ಮ ಜೊತೆ ಬನ್ನಿ. ನಿಮ್ಮ ಸರ್ ನಾನು ಈ ಥರ ಒಂದು ಮಾಡಬೇಕು ಅಂತ ಇದ್ದೀನಿ ಅಂದರೆ ನಮ್ಮ ಕೈಲಾದಂಥ ಸಹಾಯಗಳನ್ನ ನಾವು ಮಾಡ್ತೀವಿ. ಈಗ ವೆಂಕಟೇಶ್ ಸರ್ ಈಗ ಥರ ಜಸ್ಟ್ ಒಂದು ಹೇಳಿದ್ರು, ಸರ್ ಎಲ್ಲರದ್ದು ಫೋನ್ ನಂಬರ್ ಮಾಡಿಕೊಳ್ಳಿ, ಎಲ್ಲರದ್ದು ಕಾಂಟ್ಯಾಕ್ಟಲ್ಲಿ ಇರಲಿ, ಒಂದು ಎಲ್ಲರೂ ಒಂದು ಟ್ರಿಪ್ ಹೋಗೋಣ. ಈಗ ನಾವು ಒಬ್ಬೊಬ್ಬರೇ ಟ್ರಿಪ್ ಹೋದ್ರೆ 5-5 ಸಾವಿರ ಖರ್ಚಾಯ್ತದೆ, ಎಲ್ಲರಿಗೂ ಹೋದ್ರೆ 500-500 ರೂಪಾಯಿ ಖರ್ಚು ಬರ್ತದೆ. ಎಲ್ಲ ಒಂದು ಟ್ರಿಪ್ ಮಾಡ್ಬೋದು, ಒಂದು ಇದು ಮಾಡ್ಬೋದು, ಒಂದು ಎಂಜಾಯ್ ಮಾಡ್ಕೊ ಬರ್ಬೋದು. ಈ ಥರದ್ದೆಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡ್ಬೋದು. ಎಲ್ಲ ಜೊತೆ ಇರಿ ಸರ್ ಅಂತ. ಹಂಗಾಗಿ ಎಲ್ಲ ಜೊತೆಲಿ ಇದ್ರೆ ಎಲ್ಲರೂ ಒಂದೊಂದು ಕಾರ್ಯಕ್ರಮಗಳು ಏನಾದ್ರು ಒಂದೊಂದು ಕೊಡ್ತಾ ಇರೋಣ, ಎಲ್ಲರೂ ಚೆನ್ನಾಗಿರುತ್ತೆ. ಓಕೆ, ಜೈ ಜೈ.
ಇನ್ನೂ ಒಂದೆರಡು ಮಾತುಗಳನ್ನ ಮುಂದುವರಿಸ್ತಾ ಇದ್ದೀನಿ. ಯಾಕೆಂದ್ರೆ ನಾನು ಇವರಂಗೆ ಬಹಳ ಕಷ್ಟಪಟ್ಟು ಮುಂದೆ ಬಂದೆ. ನಮ್ಮ 13 ಜನ ನಮ್ಮ ಮನೆಯಲ್ಲಿದ್ದಾರೆ, 13 ಮೆಂಬರ್ಸ್ ಜಾಯಿಂಟ್ ಫ್ಯಾಮಿಲಿ. ನಾನೇ ದೊಡ್ಡ ಮಗ. ಬಹಳ ಕಷ್ಟಪಟ್ಟು ಈಗ ನಮ್ಮ ಮಕ್ಕಳು ಕೂಡ ಇಂಜಿನಿಯರ್ಸ್ ಆಗಿದ್ದಾರೆ, ಒಳ್ಳೆ ಮ್ಯೂಸಿಷಿಯನ್ಸ್ ಆಗಿದ್ದಾರೆ, ಇಬ್ಬರು ದೊಡ್ಡ ಇಂಜಿನಿಯರ್ಸ್ ಆಗಿದ್ದಾರೆ. ಈಗ ಏನು ಅಂದ್ರೆ, ನಿಮ್ಮ ಶಿಬಿರಾರ್ಥಿಗಳಲ್ಲಿ ನೀವು ನಿಮ್ಮ ಮನೆ ಹತ್ರ ಒಂದು small beauty parlour, small tailoring hall, ಒಂದು ನಿಮ್ಮ ಮನೆನೇ ಒಂದು ಬ್ಯೂಟಿ ಪಾರ್ಲರ್ ಆಗಿ ಮಾಡ್ಕೊಳ್ಳಿ, ಒಂದು ಟೈಲರಿಂಗ್ ಸಂಸ್ಥೆ ಆಗಿ ಮಾಡ್ಕೊಳ್ಳಿ. ಆ ಸಂಸ್ಥೆನ ಉದ್ಘಾಟನೆ ಮಾಡಿ ನಮ್ಮ ಗೀತಾ ಮೇಡಮ್ ಅವ್ರನ್ನ, ಭರತ್ ಕುಮಾರ್ನ ನೀವು ಕರಿಬೇಕು. ಆ ರೀತಿ ನೀವು ಸ್ವಾವಲಂಬನೆ ಆಗ್ಬೇಕು. ಮತ್ತೆ ನೀವೇ ಈ ನೋಡಿ, ಇವತ್ತು ನಮ್ಮ ಫ್ರೆಂಡ್ ತೀರೋದ, ಒಬ್ಬ ತೀರೋದ ನಮ್ಮ ಫ್ರೆಂಡು, ಅವನ ಸಂಸ್ಕಾರ ನೋಡಿಕೊಂಡು ನಾನು ಈ ಒಂದು ಕೆಲಸಕ್ಕೆ ಬಂದೆ ಇವತ್ತು ಕಾರ್ಯಕ್ರಮಕ್ಕೆ. ಯಾಕಂದ್ರೆ ತಪ್ಪಿಸ್ಕೊಂಡ್ಬಿಟ್ರೆ ಏನಾಗುತ್ತೆ, ಇವ್ರು ಏನೋ ಒಂದು ಕಾರಣ ಹೇಳಿದ್ರು, ಒಳ್ಳೆ ಕಾರ್ಯಕ್ರಮ ಮಿಸ್ ಮಾಡ್ಕೊಂಡ್ರು ಅಂತ ತಪ್ಪು ಅಭಿಪ್ರಾಯ ಬರುತ್ತೆ. ನಾನು ಅಲ್ಲಿ ಹೋಗಿ ಡೆಡ್ ಬಾಡಿ ಹತ್ರ ಹೋಗಿ ನಮಸ್ಕಾರ ಹಾಕಿ, ಹೂವು ಹಾಕಿ, ಅದನ್ನ ಒಂದು ಪ್ರಣಾಮ ಮಾಡಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದೆ. ಆಮೇಲೆ ಇನ್ನೊಂದೇನೆಂದ್ರೆ, ನೀವೆಲ್ಲ ಮಹಿಳೆಯರಿದ್ದೀರಾ, ನಿಮ್ಮ ನಿಮ್ಮ ಯಜಮಾನರುಗಳು, ನಿಮ್ಮ ತಂದೆ ತಾಯಿ, ನಿಮ್ಮ ಅಣ್ಣ ತಮ್ಮ ಎಲ್ಲರಿಗೂ ವಿಷಯ ತಿಳಿಸಿ ಪ್ರವಾಸ ಕಾರ್ಯಕ್ರಮ ಹೋಗ್ಬೋದು. ನೀವೊಂದು ಕಾರ್ಯಕ್ರಮ ಎಲ್ಲೋ ಹೋಗ್ಬೇಕು ಅಂದ್ರೆ ಮಹಿಳೆ ಭಯ ಇರುತ್ತೆ. ಅದೇ ಒಂದು ಗ್ರೂಪಲ್ಲಿ ಇದ್ರೆ ನಿಮ್ಗೆ ಯಾವ ಭಯ ಇರಲ್ಲ, ಬರ್ಬೋದು ನೀವು.
ಅಲ್ವಾ? ಒಂದು ಸ್ಥಳಕ್ಕೆ ಹೋಗ್ಬೇಕಂದ್ರೆ 1,000 ರೂಪಾಯಿನಲ್ಲಿ ಆಗಲ್ಲ. ಅದೇ ಒಂದು 50 ಜನ ಸೇರ್ಕೊಂಡ್ರೆ 50,000 ರೂಪಾಯಿ ಆಗುತ್ತೆ. 50,000 ರೂಪಾಯಿನಲ್ಲಿ ಯಾವುದೇ ಭಯ ಭೀತಿ ಇಲ್ಲದೆ ಆರಾಮಾಗಿ ಹೋಗಿ ಬರ್ಬೋದು, ನಿಮ್ಮ ಮನೆ ಸೇರ್ಬೋದು. ನಾವು ಹಂಗೇನೆ ಮಾಡೋದು. ಗ್ರೂಪ್ ಟೂರ್ ಹೋಗ್ತೀವಿ, ಒಂದು ದಿನದ ಪ್ರವಾಸ ಹೋಗ್ತೀವಿ, 2 ದಿನದ ಪ್ರವಾಸ ಹೋಗ್ತೀವಿ. ಯಾವುದೋ ಒಂದು ದೇವಸ್ಥಾನ ನೋಡಿರಲ್ಲ, ಏನು ಎಂಜಾಯ್ ಮಾಡಿರಲ್ಲ. ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಏನಾದ್ರು ಆ ರೀತಿ ಪ್ರವಾಸ ಹೋಗ್ಬೇಕು, ಒಂದು ದೇವಸ್ಥಾನ ನೋಡ್ಬೇಕು, ಒಂದು ಮಂದಿರ ನೋಡ್ಬೇಕು, ಒಂದ್ ಕಡೆ ಹೋಗ್ಬೇಕು ಅಂದ್ರೆ ಎಲ್ಲ ಜೊತೆಲಿ ಹೋಗೋಣ, ಜೊತೆಲಿ ಬರೋಣ. ನಾವು ಹಂಗೇನೆ ಮಾಡೋದು. ನಮ್ಮ ಹತ್ರ 49 ಜನ ಇದ್ದಾರೆ ನನ್ನ ಹತ್ರ. ನಾನ್ ಡ್ರಿಂಕರ್ಸ್, ನಾನ್ ಸ್ಮೋಕರ್ಸ್. ಬೀಡಿ ಸಿಗರೇಟ್ ಸೇರ್ಬಾರ್ದು, ಕುಡಿಬಾರ್ದು, ಯಾವುದೇ ಡ್ರಿಂಕ್ಸ್ ಮಾಡಬಾರ್ದು. ಪ್ರವಾಸ ಹೋಗ್ತೀವಿ, ಇಬ್ಬರು ಕುಕ್ ಅಡಿಗೆ ಭಟ್ರನ್ನ ಜೊತೆಗೆ ಹಾಕೋತೀವಿ, ಪದಾರ್ಥಗಳು ತಗೋತೀವಿ, ಬಸ್ಸಲ್ಲಿ ಹಾಕೊಂಡು ಹೋಗ್ತಾ ಇರ್ತೀವಿ, ಎಲ್ಲ ಒಂದ್ ಕಡೆ ನಿಲ್ಲಿಸ್ತೀವಿ, ಅಡಿಗೆ ಮಾಡ್ತೀವಿ, ತಿಂತೀವಿ. ಅಷ್ಟು ಒಳ್ಳೆ ಎಂಜಾಯ್ ಮಾಡ್ತಾ ಇರ್ತೀವಿ. ಸಂಗೀತಕ್ಕೆ ಒಂದು ಸ್ಪೀಕರ್ ತಗೊಂಡು ಹೋಗ್ಬಿಡ್ತೀವಿ, ಹಾಡು ಹೇಳ್ಕೊಂಡು ಒಳ್ಳೊಳ್ಳೆ ಪ್ಲೇಸ್ ನೋಡ್ಕೊಂಡು ಬರ್ತೀವಿ. ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಸರ್ ತುಂಬಾ ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋದ್ರಿ, ನಮ್ಗೇನು ಗೊತ್ತಿರ್ಲಿಲ್ಲ ಸರ್, ಇವೆಲ್ಲ ನಾವು ನೋಡಿರ್ಲಿಲ್ಲ ಅಂತ. ಹಂಗೆ ನೀವು ಎಲ್ಲಾ ರೀತಿನೂ ಈ ಒಂದು ಸಂಸ್ಥೆನ ಸದುಪಯೋಗ ಮಾಡಿ. ಗೊತ್ತಾಯ್ತಲ್ಲ?
ಹಾಗೆ ಈಗ ಸಮಾರಂಭವನ್ನು ಮುಕ್ತಾಯ ಮಾಡುವಂತಹ ಸಮಯ. ಈ ನಮ್ಮ ಸಮಾರೋಪ ಸಮಾರಂಭಕ್ಕೆ ಆಗಮಿಸಿ ಅವರ ಅನಿಸಿಕೆಗಳನ್ನು ಹಂಚಿಕೊಂಡ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನಿವೃತ್ತ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರು, ಸಹಾಯಕ ನಿರ್ದೇಶಕರಾದಂಥ ವೆಂಕಟೇಶ್ ಅವರು ಈ ಸಭೆಗೆ ಆಗಮಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಪುಷ್ಪ ಮಾಲಿಕೆಯನ್ನು ಅರ್ಪಿಸುವುದರ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾರೆ. ಹಾಗೆ ನಮ್ಮ ಆತ್ಮೀಯರು ಆದಂಥ ಗಿರೀಶ್ ಸರ್ ಅವರು, ಸಿಂಗರ್, ಒಳ್ಳೆ ಸಿಂಗರ್ ಅವರು ಕೂಡ ಈ ಸಭೆಗೆ ಆಗಮಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಪುಷ್ಪಮಾಲಿಕೆಯನ್ನು ಅರ್ಪಿಸುವುದರ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾರೆ. ಹಾಗೆ ಚಲನಚಿತ್ರ ನಿರ್ಮಾಪಕರು ಹಾಗೆ ಸಿಂಗರ್ ಕೂಡ ಹಾಗೂ ನಮ್ಮ ಆತ್ಮೀಯರು ಆದಂಥ ಅನನ್ಯ ಮೇಡಮ್ ಅವರು ಕೂಡ ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಪುಷ್ಪಮಾಲಿಕೆಯನ್ನು ಅರ್ಪಿಸುವುದರ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ.
ಇದು ನಿಮ್ಮ ಆತ್ಮೀಯತೆ ನನಗೆ ಹಾಗೆ ಗೊತ್ತಾಗ್ತಿದೆ, ಬಟ್ ಇದನ್ನ ನಿಜವಾಗ್ಲೂ ಸಲ್ಲಬೇಕಾಗಿರೋದು ನಮ್ಮ ಗೀತಾ ಮೇಡಮ್ ಅವರಿಗೆ.
ಇಲ್ಲ ಮೇಡಮ್,
ಅವ್ರಿಗೂ ಹಾಕ್ತೀವಿ, ಅವ್ರಿಗೂ ಹಾಕ್ತೀವಿ.
ಹಾಗೆ ಗೀತಾ ಮೇಡಮ್ ಅವರಿಗೆ ಅನನ್ಯ ಮೇಡಮ್ ಅವರಿಂದ ಸನ್ಮಾನ ನಡೆದಿದೆ, ಅವರಿಗೆ ಅಭಿನಂದನೆಗಳು.
ಹಾಗೆ ಅನನ್ಯ ಮೇಡಮ್ ಹಾಕ್ಬಿಡಿ, ಇರ್ಲಿ ಇರ್ಲಿ.
ಹಾಗೆ ನಮ್ಮ ಆಡಿಟೋರಿಯಂನಲ್ಲಿ ನಮ್ಮ ಆಡಿಟೋರಿಯಂನ ನೋಡ್ಕೊಳ್ಳುವಂಥವ್ರು, ಜವಾಬ್ದಾರಿ ತಗೊಳ್ಳುವಂಥವ್ರು, ಈಗಾಗಲೇ ನೀವೆಲ್ಲ ಇಷ್ಟು ದಿನದಿಂದ ನೋಡ್ಕೊಂಡು ಬಂದಿದ್ದೀರಾ. ನಮ್ಮ ಆಡಿಟೋರಿಯಂ ಇನ್ಚಾರ್ಜ್ ಆದಂಥ ರಾಜೇಶ್ವರಿ ಮೇಡಮ್ ಅವರು ಎಲ್ಲಿದ್ದಾರೆ? ರಾಜೇಶ್ವರಿ ಮೇಡಮ್ ಬನ್ನಿ. ಇವರ ಪಾತ್ರ ತುಂಬಾನೇ ದೊಡ್ಡದು. ಏಕೆಂತಂದ್ರೆ ಇಲ್ಲಿ ಪ್ರತಿಯೊಂದನ್ನು ಕೂಡ ನೋಡಿಕೊಂಡು ಮೇಂಟೈನ್ ಮಾಡಿಕೊಂಡು ಇವರು ನಮ್ಮ ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಪುಷ್ಪಮಾಲಿಕೆಯನ್ನು ಅರ್ಪಿಸುವುದರ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತಿದ್ದೇವೆ. ಹಾಗೆ ನೀವು ಯಾವಾಗ ಬಂದರೂ ಕೂಡ ಅವರು ನಿಮ್ಗೆ ಇಲ್ಲಿ ಸಿಗ್ತಾರೆ, ಇಲ್ಲೇ ಇರ್ತಾರೆ ಅವರು.
ನಾವು ಇನ್ಚಾರ್ಜ್
ಹೌದು. ಹಾಗೆ ವೆಂಕಟೇಶ್ ಸರ್ ಅವರು ಕೂಡ ಇಲ್ಲಿ ಮೈನ್ ಇನ್ಚಾರ್ಜ್. ಯಾಕೆಂದ್ರೆ ಪೂರ್ತಿ ಜವಾಬ್ದಾರಿನೇ ಅವರು. ಯಾಕೆಂದ್ರೆ ನಾವಿಲ್ಲಿ ಇರಲ್ಲ, ಇಲ್ಲಿ ಇರೋದೇ ಅವರು. ಹಂಗಾಗಿ ಪೂರ್ತಿ ಜವಾಬ್ದಾರಿ ವೆಂಕಟೇಶ್ ಸರ್ ಅವ್ರದ್ದು. ಮತ್ತೆ ನೀವು ಅವ್ರದ್ದು ನಂಬರ್ ಹೇಳ್ತಾರೆ, ಬೇಕಾದ್ರೆ ನಂಬರ್ ಅವ್ರದ್ದು ಮಡಿಕೊಂಡು ಇಟ್ಕೊಂಡಿರಿ. ಮತ್ತೆ ರಾಜೇಶ್ವರಿ ಮೇಡಮ್ ಅವ್ರದ್ದು ನಂಬರ್ ಇರಲಿ. ನೀವೇನಾದ್ರು ಇಲ್ಲಿ ಬರುವಾಗ ಅವ್ರಿಗೆ ಒಂದು ಫೋನ್ ಮಾಡ್ಕೊಂಡು ಸರ್ ಬರ್ತಾ ಇದೀವಿ ಇದ್ದೀರಾ ಅಂತ ಕೇಳ್ಕೊಂಡು ನೀವು ಇಲ್ಲಿ ಬಂದ್ರೆ ನಿಮ್ಗೆ ಅವರು ಎಷ್ಟೊತ್ತು ಸಿಗ್ತೀವಿ, ಏನು ಇರ್ತಾರೆ ಅಂತ ಹೇಳಿ ಸಿಗ್ತಾರೆ. ಫೋನಲ್ಲಿ ಮಾತಾಡ್ಕೊಂಡು ನಿಮ್ ಯಾಕೆಂದ್ರೆ ನಾವು ಬರೋದು ಸ್ವಲ್ಪ, ನಾವು ನಿಮ್ಗೆ ಸಿಗ್ಬೇಕು ಅಂತಂದ್ರೆ ಏನಾದ್ರು ಕಾರ್ಯಕ್ರಮಗಳಿದ್ದು ನೀವೇನಾದ್ರು ಕರೆದ್ರೆ ಅಷ್ಟೇ ನಾನು ಬರೋದು. ಇಲ್ಲ ಅಂತಂದ್ರೆ ಯಾವಾಗಾರ ತಿಂಗಳಿಗೆ ಒಂದ್ಸರಿನ 15 ದಿನಕ್ಕೆ ಒಂದ್ಸರಿ ಈ ಸರಿ ಬೆಂಗಳೂರು ಕಡೆ ಬಂದ್ರೆ ಮಾತ್ರ ನಾವಿಲ್ಲಿ ಭೇಟಿ ಕೊಡ್ತೀವಿ. ಇಲ್ಲೆಲ್ಲ ಪೂರ್ತಿ ಜವಾಬ್ದಾರಿ ವೆಂಕಟೇಶ್ ಸರ್ದು, ರಾಜೇಶ್ವರಿ ಮೇಡಮ್ದು, ಗಿರೀಶ್ ಸರ್ದು, ಅನನ್ಯ ಮೇಡಮ್ದು ಮತ್ತೆ ಗಾಯತ್ರಿ ಮೇಡಮ್ ಇವ್ರದ್ದೇ ಇರ್ತದೆ. ಅವರು ಎಲ್ರಿಗೂ ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಅವರ ಸಹಕಾರ ನಿಮ್ಗಿರ್ಲಿ, ನಿಮ್ಮ ಸಹಕಾರ ಅವ್ರ ಜೊತೆಲಿ ಇರಲಿ. ಹಾಗೆ ಈ ತರಬೇತಿ ಶಿಬಿರಕ್ಕೆ ಆಗಮಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಿದಂತ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಾವುದು ನಮ್ಮ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭದ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ಕೊಡ್ತಿದ್ದೇವೆ. ಇನ್ನು ಮುಂದೆ ಸಂಜೆ ತನಕ ನಿಮ್ಗೆ ಕರೋಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಡು ಹೇಳುವಂತ ಕಾರ್ಯಕ್ರಮಗಳು ಇರ್ತದೆ. ನೀವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ಬೋದು ಮತ್ತೆ ಅದರಲ್ಲಿ ಆಡ್ಬೋದು. ಪ್ರತಿಯೊಬ್ಬರು ಕೂಡ ಅದನ್ನ ಉಪಯೋಗಿಸ್ಕೊಳ್ಳಿ, ಸದುಪಯೋಗವನ್ನ ಪಡ್ಕೊಂಡು ಈ ಸಂಸ್ಥೆಯನ್ನ ಮುನ್ನಡೆಸಿ ಅಂತ ಕೇಳ್ತಾ ನಾನು ಈ ಸಭೆಯನ್ನ ಮುಕ್ತಾಯಗೊಳಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.